Hello my dear friends, welcome back to our channel. ಇವತ್ತಿನ ರೆಸಿಪಿ ಏನು ಅಂತಂದರೆ ಗುಲಾಬ್ ಜಾಮ್ನ ಹೇಗೆ ಮಾಡೋದು, ಅದು ಸಾಫ್ಟಾಗಿ ರೌಂಡ್ ರೌಂಡಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋನಲ್ಲಿ ನೋಡ್ಕೊಬರೋಣ ಬನ್ನಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ನಾನು ತುಂಬ ಸಾಫ್ಟಾಗಿ ಬರೋ ರೀತಿ ಮಾಡಿದ್ದೀನಿ. ಅದಕ್ಕೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. GRB ಅವ್ರದ್ದು ತೊಗೊಂಡಿದ್ದೀನಿ ನಾನು. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾನಿಲ್ಲಿ ಕಾಲು ಕಾಲು ಕೆ ಜಿದು ಎರಡು ಪಾಕೆಟ್ ತೊಗೊಂಡಿದ್ದೀನಿ. ಸಕ್ಕರೆ ನಾವು ಸ್ವಲ್ಪ ಜಾಸ್ತಿನೂ ಸಹ ತೊಗೊಳ್ಬೋದು. ಈಗ ಇದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಕಡೆ ಸಕ್ಕರೆನ ಕಾಯೋಕ್ಕಿಟ್ಕೊಳ್ಳೋಣ. ಅದು ಶುಗರ್ ಸಿರಪ್ಪಿಗೆ ನಮಗೆ ರೆಡಿ ಮಾಡ್ಕೊಳ್ಬೇಕು ಒಂದು ಕಡೆ. ಈಗ ನಾನು ಎರಡು ಪಾಕೆಟ್ದು ಹಿಟ್ಟನ್ನ ಈ ರೀತಿ ಒಂದು ಬಟ್ಲಿಗೆ ಹಾಕ್ಕೊಂಡು ಫಸ್ಟಿಗೆ ಕೈಯಲ್ಲಿ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು, ಗಂಟೆನೂ ಇಲ್ಲದೆ ಇರೋ ರೀತಿ. ಈಗ ಇದಕ್ಕೆ ಹಾಲು ಅಥವಾ ನೀರು ಯಾವುದಾದ್ರೂ ಸಹ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೋದು. ನಮಗೆ ಈ ಹಿಟ್ಟು ಕಲಸೋದ್ರಲ್ಲೇ ಇದೆ ನಮಗೆ gulabjam ಅನ್ನೋದು ಒಡಿದೆ ನೀಟಾಗಿ ಬರಬೇಕು ಅಂತಂದರೆ ನಾವು ಈ ಹಿಟ್ಟನ್ನ ನೀಟಾಗಿ ಕಲಿಸ್ಕೊಳ್ಬೇಕಿರುತ್ತೆ. ನಾನಿಲ್ಲಿ ಸೆಮಿ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಈ ರೀತಿ ಕಲಿಸ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಸವರ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಬೇಕು. ಹಿಟ್ಟನ್ನ ನಾವು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ವಿ ಅಂದ್ಕೊಳ್ಳಿ, ಆಗ ನಮಗೆ ಜಾಮೂನ್ ಅನ್ನೋದು ಹೊಡ್ಕೊಬಿಡುತ್ತೆ. ನೋಡಿ ಈ ರೀತಿ ಮೆತ್ತಕ್ಕಿರಬೇಕು. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಎತ್ತಿಟ್ಬಿಡೋಣ. ಈ ಕಡೆ ಶುಗರ್ ಸಿರಪ್ಪು ನಮಗೆ ರೆಡಿ ಆಯಿತು. ಇದರಲ್ಲಿ ಒಂದು 2 ಏಲಕ್ಕಿನ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಜಾಮೂನ್ನ ಕರಿಯೋಕ್ಕೆ ನಾನು ಒಂದು ಬಾಣಲಿ ತೊಗೊಂಡಿದ್ದೀನಿ. ಹಾಗೆ ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈ ಎಣ್ಣೆ ಕಾಯ್ತಾ ಇರಲಿ. ಅಷ್ಟರಲ್ಲಿ ನಾವು ಈ ಜಾಮೂನು ಹಿಟ್ಟನ್ನ ಏನು ಕಲಿಸ್ಕೊಂಡಿದ್ವಲ್ವ ಅದನ್ನೆಲ್ಲ ಈ ರೀತಿ ರೌಂಡ್ ರೌಂಡಾಗಿ ಮಾಡಿ ಎತ್ತಿಟ್ಕೊಳ್ಳೋಣ. ಸಾಫ್ಟಾಗಿದ್ರೇ ನಮಗೆ gulabjam ಅನ್ನೋದು ಹೊಡಿದೇ ಬರುತ್ತೆ. ನಾವು ಹಾಕಿದ ತಕ್ಷಣ ಕಲಿಸ್ಬಾರ್ದು, ನೀಟಾಗಿ ಫಸ್ಟ್ ಸ್ವಲ್ಪ ಫ್ರೈ ಆದಮೇಲೆ ಕಲಸಿದ್ರೆ ನಮಗೆ ಜಾಮೂನ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಫ್ರೈ ಆದಮೇಲೆ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಉಳಿದಿದ್ದಂಥದನ್ನೆಲ್ಲ ಇದೇ ರೀತಿ ನೋಡಿ, ಈ ರೀತಿ ರೌಂಡ್ ರೌಂಡಾಗಿ ಸಾಫ್ಟಾಗಿ ಬಾಲ್ಸ್ನ ಮಾಡ್ಕೊಂಡಿದ್ದೀವಲ್ವ, ಇದನ್ನು ಮತ್ತೆ ಅದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾವು ಆ ಬಾಣಲಿಗೆ ಜಾಮೂನ್ ಹಾಕಿದ್ಮೇಲೆ ಅದು ಮೇಲ್ಗಡೆ ಎಲ್ಲ ಸ್ವಲ್ಪ ಎಣ್ಣೆ ಬರೋ ರೀತಿ ಇದ್ದರೆ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಡೆ ಫ್ರೈ ಆಗಿರುವಂಥ ಜಾಮೂನ್ನ ನಾವು ಶುಗರ್ ಸಿರಪ್ಗೆ ಹಾಕ್ಕೊಳ್ಳೋಣ.
ಈ ರೀತಿ ಒಂದೊಂದನ್ನೇ ಹಾಕ್ಕೊಂಡ್ರೆ ನಮಗೆ ಚೆನ್ನಾಗಿ ಪಾಕ ಅನ್ನೋದು ಎಳ್ಕೊಳ್ಳುತ್ತೆ. ಈಗ ನಮಗೆ ಟೇಸ್ಟಿಯಾಗಿರುವಂಥ gulabjam ರೆಡಿ ಆಗಿಬಿಟ್ಟಿದೆ ಅಲ್ವಾ. ಈ ಕಡೆ ಇನ್ನೊಂದು ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಈ ರೀತಿ ಬಂದಿದೆ. ಫಸ್ಟದು ಸ್ವಲ್ಪ ಒಡ್ಕೊಂಡಿದೆ ಅಲ್ವಾ, ಅದು ಯಾಕೆ ಅಂತ ಅಂದರೆ ನಾವು ಫಸ್ಟಿಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿಲ್ಲ, ಹಾಗೆ ಬಿಟ್ಬಿಟ್ವಲ್ವ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಬರೋ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಜಾಮೂನ್ ಅನ್ನೋದು ಒಡೆಯಲ್ಲ. ನೋಡಿ, ಈ ರೀತಿ ಬಂದಿದೆ. ಸಿಂಪಲಾಗಿ ಟೇಸ್ಟಿಯಾಗಿ ಈ ರೀತಿ ಗುಲಾಬ್ ಜಾಮೂನ್ನ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ನನಗೆ 2 ಪಾಕೆಟ್ಗೆ ಇಷ್ಟೊಂದು ಜಾಮೂನ್ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಮಾಡುವಂಥ ಸಪೋರ್ಟಿಂದ ನಮಗೆ ಇನ್ನೂ ಸಹ ಹೆಚ್ಚು ವೀಡಿಯೋಸ್ನ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅದನ್ನು ನಾವು ಕಟ್ ಮಾಡೋವಾಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಇಷ್ಟೇ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಿಟ್ಟು ಕಲಸೋವಾಗೆ ನಮಗೆ ಇದು ಹದ ಗೊತ್ತಾಗುತ್ತೆ. Thank you friends.